ಇನ್ನು ಮಹಿಳಾ ಅಧಿಕಾರಿಗಳ ವಿಚಾರವಾಗಿ ಕೆಟ್ಟದಾಗಿ ಮಾತನಾಡುವಂತ ಚಾಳಿ ವಿಧಾನ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಅವ್ರದ್ದು ಮುಂದುವರಿತಾ ಇದೆ. ಈಗ ಅವ್ರ ವಿರುದ್ಧ ಮತ್ತೊಂದು FIR ದಾಖಲಾಗಿದೆ. ತಾನಿರುವಂತ ಸ್ಥಾನಮಾನ ಏನು, ಘನತೆ ಏನು ಅನ್ನೋದನ್ನ ಮರೆತು ಮತ್ತೆ ಮತ್ತೆ ಅವರ ಈ ರೀತಿಯಾದಂಥ ಬಿಹೇವಿಯರ್ ಇದೆಯಲ್ಲ, ಇದು ಜನ ಪ್ರಶ್ನೆ ಮಾಡುವಂತ ರೀತಿಯಾಗಿದೆ. ಈಗ ಯಾಕೆ ಅಂತ ಅಂದ್ರೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ Shalini Rajneesh ಅವರ ವಿರುದ್ಧವಾಗಿ ಆಡಿರುವಂತ ಅಸಭ್ಯ ಮಾತು ಅವ್ರ ವಿರುದ್ಧ FIR ದಾಖಲಾಗುವಷ್ಟರ ಮಟ್ಟಿಗೆ ಮತ್ತು ಮುಂದೆ ಆಗಿದೆ. ಇದೊಂದು ಪ್ರಕರಣ ಮೊನ್ನೆ ಅಷ್ಟೇ ಕಲಬುರಗಿ DC ವಿಚಾರವಾಗಿ ಮಾತಾಡಿ FIR ಆಗಿ ಒಂದು ರೀತಿ ಕೋರ್ಟ್ ಛೀಮಾರಿ ಹಾಕಿತ್ತು. ಶಿಸ್ತಿನ ಪಕ್ಷ ಅಂತ ಹೇಳ್ಕೊಳ್ಳೋ ಬಿಜೆಪಿ ನಾಯಕನ ಬಾಯಲ್ಲಿ ಈ ರೀತಿಯ ಅಂತ ಪದೇ ಪದೇ ಮಾತಿದೆಯಲ್ಲ, ಇದು ಕಾಂಗ್ರೆಸ್ ಅವರಿಗೆ ಸಹಜವಾಗಿ ಒಂದು ಅಸ್ತ್ರ ಕೊಟ್ಟಂತಾಗಿದೆ.
Chief Secretary ಅವರು ಕರ್ನಾಟಕಕ್ಕೆ ಇಲ್ಲ, ಬರೀ ಮುಖ್ಯಮಂತ್ರಿ. ಅದಕ್ಕೋಸ್ಕರ ನಾವು ಅಲ್ಲಿ ಒಂದು ಕೇಳ್ಬಿಡೋಣ.
ಅವರು ರಾತ್ರಿ ಸರ್
ನೀವೇನ್ ಈ ದೃಶ್ಯ ನೋಡ್ತಿದ್ದೀರಿ, ಇದರಲ್ಲಿ ಬಿಜೆಪಿ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಆಡಿರೋ ಮಾತನ್ನ ನಾವು ನಿಮಗೆ ತೋರ್ಸೋಕೂ ಆಗಲ್ಲ, ಕೇಳಿಸೋಕೂ ಆಗಲ್ಲ. ಪೊಲೀಸ್ ಅಧಿಕಾರಿಯ ಮುಂದೆ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ನಿಂತಿದ್ರೆ ಪಕ್ಕದಲ್ಲೇ ಮಾಜಿ ಸಂಸದ ಮುನಿಸ್ವಾಮಿ ಇದ್ರು. ಹಿಂದೆ ಬಿಜೆಪಿಯ ಪರಿಷತ್ ಸದಸ್ಯ ರವಿಕುಮಾರ್ ನಿಂತಿದ್ರು. ಇದೇ ವೇಳೆ ರವಿಕುಮಾರ್ ಆಡಿದ ಅದೊಂದು ಮಾತಿಗೆ ಅಲ್ಲಿದ್ದವರು ನಕ್ಕಿದ್ರು. CS Shalini Rajneesh ವಿರುದ್ಧ ಅಸಭ್ಯ ಪದ ಬಳಕೆ ಆರೋಪ.
ಅವರು ರಾತ್ರಿ ಸರ್.
ಬಿಜೆಪಿ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ವಿರುದ್ಧ FIR ದಾಖಲು.
ಅವರು ರಾತ್ರಿ ಸರ್.
ಪರಿಷತ್ ಸ್ಥಾನದಿಂದ ವಜಾಗೊಳಿಸುವಂತೆ ಸಭಾಪತಿಗೂ ದೂರು.
ಅವರು ರಾತ್ರಿ ಸರ್.
ಹೌದು, ಕೆಲ ದಿನಗಳ ಹಿಂದೆ ಕಲಬುರಗಿಯಲ್ಲಿ ಪ್ರತಿಭಟನೆ ವೇಳೆ ಅಲ್ಲಿನ ಜಿಲ್ಲಾಧಿಕಾರಿ ಫೌಜಿಯಾ ಅವರನ್ನ ಇದೇ ರವಿಕುಮಾರ್ ಪಾಕಿಸ್ತಾನದಿಂದ ಬಂದಿದ್ದಾರಾ ಅಂತ ಪ್ರಶ್ನಿಸಿದ್ರು, ವಿವಾದ ಸೃಷ್ಟಿಸಿದ್ರು. ಆ ಕೇಸ್ ಇನ್ನೂ ನಡೀತಾನೇ ಇದೆ. ಹೀಗಿರುವಾಗಲೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿ Shalini Rajneesh ಅವರ ವಿರುದ್ಧ ಶಿಸ್ತಿನ ಪಕ್ಷ ಬಿಜೆಪಿಯ ಇದೇ ರವಿಕುಮಾರ್ ವಿರುದ್ಧ ಅಸಭ್ಯ ಪದ ಬಳಸಿರೋ ಆರೋಪ ಕೇಳಿಬಂದಿದೆ.
ಅವರು ರಾತ್ರಿ ಸರ್.
ವಿಷಯ ಏನು ಅಂದ್ರೆ, ಜೂನ್ 30ರಂದು ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಬಿಜೆಪಿ ಪ್ರತಿಭಟನೆ ನಡೆಸಿತು. ಮಹದೇವಪುರ ವಲಯದಲ್ಲಿ ದಲಿತರ ಭೂಮಿಯನ್ನ ಅರಣ್ಯ ಇಲಾಖೆ ಕಸಿದುಕೊಳ್ತಾ ಇದೆ ಅಂತ ಆರೋಪಿಸಿತು. ಇದರ ವಿರುದ್ಧ ದೂರು ಕೊಡಲು ಹಲವು ಬಾರಿ ಹೋದಾಗಲೂ ಮುಖ್ಯ ಕಾರ್ಯದರ್ಶಿ Shalini Rajneesh ಸಿಕ್ಕಿರ್ಲಿಲ್ವಂತೆ. Vidhana Soudha ಭದ್ರತೆ ಉಪ ಪೊಲೀಸ್ ಆಯುಕ್ತ MN Karibasavana Gouda ಅವರೊಂದಿಗೆ ಛಲವಾದಿ ಮಾತನಾಡ್ತಿದ್ರು. ಆಗ BJP leader Muniswamy Chief Secretary ಬರೀ ಕರ್ನಾಟಕಕ್ಕ ಇಲ್ಲ ಮುಖ್ಯಮಂತ್ರಿಗಳಿಗ ಅಂತ ಪ್ರಶ್ನಿಸಿದ್ರು. ಈ ಮಾತಿಗೆ ಮಾತು ಜೋಡಿಸಿದ ಎನ್ ರವಿಕುಮಾರ್ ಅಸಭ್ಯ ಪದ ಬಳಸಿದ್ದಾರೆ ಅನ್ನೋದು ಆರೋಪ.
ಅವರು ರಾತ್ರಿ
ಜೆಪಿ ನಗರದ ನಂದಾದೀಪ ಸಂಘದ ಅಧ್ಯಕ್ಷೆ ನಾಗರತ್ನ ಅನ್ನೋರು ಈ ಬಗ್ಗೆ ದೂರು ನೀಡಿದ್ದು, ಪರಿಷತ್ ವಿಪಕ್ಷ ಮುಖ್ಯ ಸಚೇತಕ ಎನ್ ರವಿಕುಮಾರ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಇನ್ನು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್ ಕೂಡ Vidhana Soudha ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಸಭಾಪತಿ ಹೊರಟ್ಟಿ ಅವರಿಗೂ ದೂರು ನೀಡಿದ್ದಾರೆ. ಇನ್ನಿವತ್ತು ಪರಿಷತ್ ಸದಸ್ಯರಾದ ಬಿಕೆ ಹರಿಪ್ರಸಾದ್ ಅವರ ನೇತೃತ್ವದ ನಿಯೋಗ ಸಭಾಪತಿ ಬಸವರಾಜ ಹೊರಟ್ಟಿ ಅವರಿಗೆ ದೂರು ನೀಡಿ ಪರಿಷತ್ ಸ್ಥಾನದಿಂದ ವಜಾಗೆ ಆಗ್ರಹಿಸಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯ ಶಾಸಕರಿಗೆಲ್ಲ ನಾಗ್ಪುರ್ ಯೂನಿವರ್ಸಿಟಿನಲ್ಲಿ ತರಬೇತಿ ಕೊಡ್ತಕ್ಕಂಥದ್ದು, ಮಹಿಳೆಯರಿಗೆ ಅಪಮಾನ ಮಾಡ್ತಕ್ಕಂಥದ್ದು, ಅದಕ್ಕೆ ಸರಿಯಾದ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾವು ಪರಿಷತ್ ಚೇರ್ಮನ್ ಅಲ್ಲಿ ನಾವು ಮನವಿ ಮಾಡಿದ್ದೇವೆ.
ಎನ್ ರವಿಕುಮಾರ್ ವಿರುದ್ಧ ಕೈ ನಾಯಕಿಯರು ಸಿಡಿದೆದ್ದಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಪ್ರತಿಭಟನೆ ನಡೆಸಿದೆ.
ಮಹಿಳೆಯರ ಬಗ್ಗೆ ಮಾತನಾಡಬೇಕಾದ್ರೆ ಸಾವಿರ ಸತಿ ವಿಚಾರ ಮಾಡಬೇಕು. ಅದರಲ್ಲೂ ಈ ರೀತಿ ಮಾತನಾಡ್ತಾರೆ ಅಂತಂದ್ರೆ ಇದನ್ನ ಹಕ್ಕನ್ನ ಕೊಟ್ಟವ್ರು ಯಾರು? ರವಿಕುಮಾರ್ ಅವ್ರಿಗೆ. ಏನ್ ರವಿಕುಮಾರ್ ಅವ್ರಿಗೆ ಕೇಳಕ್ ನಾನು ಬಯಸ್ತೀನಿ, ಏನಪ್ಪ ದೊಡ್ಡ ಕಾಲಜ್ಞಾನಿ, ತತ್ವಜ್ಞಾನಿ, ಸರ್ವಜ್ಞಾನಿ ಆಗಿದಾನ ರವಿಕುಮಾರ್. ಬಿಜೆಪಿಯ ಚೀಫ್ ವಿಪ್ ಆಗಿ ಇಂಥ ಚೀಪ್ ಬಿಹೇವ್ ಮಾಡ್ತಾರೆ ಅಂತಂದ್ರೆ ಉಗಿಬೇಕು ಅವ್ರನ್ನ, ಇಡೀ ಮಹಿಳೆಯರು.
ಅವರಿಗೆ ಏನು ಮಾನಸಿಕವಾಗಿ ಅಸ್ವಸ್ಥರ ಅಂತ ಕೂಡ ಅವ್ರಿಗೆ ನನಗೊಂದು ಸಂಶಯನೂ ಕೂಡ ಬಂದಿರತಕ್ಕಂಥದ್ದು. ಅವರಿಗೆ ಒಂದು ಚೆಕಪ್ ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು. DC ಅವರು ಕೂಡ ಗುಲ್ಬರ್ಗದಲ್ಲೂ ಈ ಥರ ಮಾತಾಡಿ ಮತ್ತೆ ಸ್ವಲ್ಪ ದಿವಸ ನಾನು ಆ ಥರ ಮಾತಾಡಿಲ್ಲ ಅಂತಾನೂ ಕೂಡ ಹೇಳಿರ್ತಕ್ಕಂಥದ್ದು. ಮತ್ತು ಅವರು ಮಹಿಳೆಯರ ಬಗ್ಗೆ ಇರ್ತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಇನ್ನು ಡಿಸಿಎಂ ಡಿಕೆ ಎಲ್ರಿಗೂ ಕಾನೂನು ಒಂದೇ ಅಂದ್ರೆ ಡಿಕೆ ಸುರೇಶ್ ಬಿಜೆಪಿಯವರಿಗೆ ಅಪಮಾನ ಮಾಡೋದು ಹವ್ಯಾಸ ಅಂತ ಕಿಡಿಕಾರಿದ್ದಾರೆ.
ಸ್ವಲ್ಪ ಕಾನೂನು ಎಲ್ಲರಿಗೂ ಒಂದೇ. ನಿನಗೂ ಏನಾದ್ರು ನೋವಾಯಿತು ಅಂದರೆ, ನಿನಗೂ ಯಾರು ಅವಾಚ್ಯ ಶಬ್ದದಿಂದ ಬೈದರೆ, ನಿನ್ನ ಸ್ವಾಭಿಮಾನಕ್ಕೂ ಧಕ್ಕೆ ಆದರೂ ಕೂಡ ನಿನಗೂ ರಕ್ಷಣೆ ಮಾಡುವಂಥ ಕೆಲಸ ಈ ಸರ್ಕಾರ ಬದ್ಧವಾಗಿ ಮಾಡ್ತದೆ.
ಕೆಲವರು ಏನಾಗುತ್ತೆ ಅಂತಂದರೆ, ಕೆಲವರಿಗೆ ಆರೋಪ ಮಾಡೋದೇ ಒಂದು ಹವ್ಯಾಸ ಆಗ್ಬಿಟ್ಟಿರ್ತದೆ. ಅವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ.
ಸೊ ಆ ಗೌರವವನ್ನು ಅರ್ಥ ಮಾಡಿಕೊಂಡು ಯಾವ ಅಧಿಕಾರಿಗಳ ಬಗ್ಗೆ ಏನು ಮಾತಾಡಬೇಕು ಅನ್ನೋದನ್ನು ತಿಳ್ಕೊಂಡು ನಾಯಕರುಗಳು ಮಾತನಾಡೋದು ಒಳ್ಳೆಯದು.
ಸದ್ಯ ರವಿಕುಮಾರ್ ಆಡಿದ ಮಾತೆ ಕಾಂಗ್ರೆಸ್ಗೆ ಅಸ್ತ್ರವಾಗಿ ಸಿಕ್ಕಿದೆ. ಆದರೆ ರವಿಕುಮಾರ್ Shalini Rajneesh ವಿರುದ್ಧ ಯಾವುದೇ ಅವಹೇಳನಕಾರಿ ಹೇಳಿಕೆ ನೀಡಿಲ್ಲ. ಸಿಎಂ ಅವರು ಭೇಟಿಗೆ ಸಿಕ್ತಿಲ್ಲ, ಮಾನ್ಯ CS ಅವರು ಸಿಕ್ತಿಲ್ಲ, ಅವ್ರು ಬ್ಯುಸಿ ಇರ್ತಾರೆ ಅಂತ ಹೇಳಿದ್ದೇನೆ ಅಂತ ಮಾಧ್ಯಮ ಪ್ರಕಟಣೆ ಹೊರಡಿಸಿದ್ದಾರೆ.
ಅವರು ರಾತ್ರಿ ಸರ್. ಪೂರ್ತಿ.
Anil Kalkere, TV9, Bengaluru.